Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಮೂರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿ ಭಾಗ ನಾಲ್ಕು. ಸಾಗರ್ ವಿಶ್ವನಾಥ್ ಅವರ ಜೊತೆ ಆಫೀಸ್ಗೆ ಹೋಗಿ ಬರುತ್ತಿದ್ದೆನೋ. ಅನನ್ಯದು ಎಂ ಎಸ್ ಸಿ ಒಂದು ವರ್ಷ ಮುಗಿಯುವ ಹಂತದಲ್ಲಿತ್ತು. ಆದರೂ ಸಾಗರ್ ಅವನ ಪ್ರೀತಿಯ ವಿಷಯವನ್ನು ಅನನ್ಯಾಗೆ ಹೇಳಲು ಭಯಪಡುತ್ತಿದ್ದೆನೋ. ಅವನ ಗೆಳೆಯರಿಂದ ಸಿರಿಗೂ ಆ ವಿಷಯ ಗೊತ್ತಿತ್ತು. ಅವಳು ಕೂಡ ಅಣ್ಣನ ಪ್ರೀತಿಗೆ ಸಪೋರ್ಟ್ ಮಾಡುತ್ತಾ ಸಮಯ ಸಿಕ್ಕಿದಾಗಲೆಲ್ಲ ಸಾಗರ್ನನ್ನ ಗೋಳು ಹುಮ್ಮಿದ್ದಳು. ಹೀಗೆ ಸಮಯ ಹೊರಳುತ್ತಿದ್ದಾಗ ಸಾಗರ್ ಅನನ್ಯಾಗೆ ಅವನ ಪ್ರೀತಿಯ ವಿಷಯ ಹೇಳಲೇಬೇಕು ಅಂತ ನಿರ್ಧಾರ ಮಾಡಿದನು. ಅದಕ್ಕೆ ಒಂದು ದಿನ ಆಯ್ಕೆ ಮಾಡಿದ್ದನು. ಆ ದಿನಕ್ಕಾಗಿ ಕಾಯುತ್ತಿದ್ದನು. ಅಂದು ಅನನ್ಯ ಬರ್ತ್ಡೇ. ಅವಳ ಬರ್ತ್ಡೇ ದಿನ ಅವಳಿಗೆ ಸರ್ಪ್ರೈಸ್ ಕೊಟ್ಟು ಅವನ ಪ್ರೀತಿಯ ವಿಷಯವನ್ನು ಅನನ್ಯಾಗೆ ಹೇಳ್ಬೇಕು ಅಂತ ತೀರ್ಮಾನ ಮಾಡಿದ್ದೆನೋ. ಪಾಪ ಅವನಿಗೆ ಏನ್ ಗೊತ್ತು ಇದರ ಪರಿಣಾಮ ಮುಂದೆ ಹೇಗಿರುತ್ತೆ ಅಂತ. ಅಂತೂ ಇಂತೂ ಅನನ್ಯ ಬರ್ತ್ಡೇ ಬಂದೇ ಬಿಡ್ತು. ಅಂದು ರಾತ್ರಿ ಹನ್ನೆರಡು ಗಂಟೆಗೆ ಸರ್ಪ್ರೈಸ್ ಆಗಿ ಬರ್ತ್ಡೇ ಆಚರಣೆ ಮಾಡಬೇಕು ಅಂತ ಸಿರಿ ಮತ್ತೆ ಅವಳ ಫ್ರೆಂಡ್ಸ್ ಹಾಗೂ ಸಾಗರ್ ಅವನ ಫ್ರೆಂಡ್ಸ್ ತೀರ್ಮಾನ ಮಾಡಿದ್ದರು. ಎಲ್ಲರೂ ಸಿರಿ ಮನೆಯಲ್ಲೇ ಉಳಿದುಕೊಂಡಿದ್ದರು. ಸಿರಿ ಮನೆಯ ಟೆರೆಸ್ ಮೇಲೆ ಅದಕ್ಕಾಗಿ ಎಲ್ಲ ತಯಾರಿ ಮಾಡುತ್ತಿದ್ದರು. ಸರಿಯಾಗಿ ಹನ್ನೆರಡು ಗಂಟೆಗೆ ಸಿರಿ ಹಾಗೂ ಸಾಗರ್ ಅನನ್ಯ ಮನೆಗೆ ಹೋಗಿ ಅವಳನ್ನು ಸಿರಿ ಮನೆಗೆ ಕರೆದುಕೊಂಡು ಬರುವುದು ಇವರ ಪ್ಲಾನ್ ಆಗಿತ್ತು. ಇದನ್ನು ಆಗಲೇ ಆಕಾಶ್ ಅವರಿಗೆ ತಿಳಿಸಿದ್ದರು. ಅದಕ್ಕೆ ಅವರು ಮೊದಲು ಒಪ್ಪದೇ ಇದ್ದರು. ಸಿರಿ ಒತ್ತಾಯ ಮಾಡಿದಾಗ ಒಪ್ಪಿಗೆ ಕೊಟ್ಟಿದ್ದರು. ಸರಿಯಾಗಿ ಹನ್ನೊಂದು ಐವತ್ತೈದಕ್ಕೆ ಸಿರಿ ಹಾಗೂ ಸಾಗರ್ ಅನನ್ಯ ಮನೆಯ ಕಡೆ ಹೊರಟರು. ಅಲ್ಲಿಗೆ ಬರುವ ಅಷ್ಟರಲ್ಲಿ ಹನ್ನೆರಡು ಆಗಿತ್ತು. ಆಕಾಶ್ ಅವರಿಗೆ ಇವರು ಬರುವ ವಿಷಯ ಗೊತ್ತಿದ್ದರಿಂದ ಹಾಲಲ್ಲೇ ಕೂತಿದ್ದರು. ಇವರು ಬಂದಾಗ ಬಾಗಿಲು ತೆಗೆದು ಒಳಗಡೆ ಕರೆದರು. ಇತ್ತ ಅನನ್ಯ ಚಿಕ್ಕ ಮಗುವಿನಂತೆ ನಿದ್ರೆ ಮಾಡುತ್ತಿದ್ದಳು. ಮೊದಲು ಆಕಾಶ್ ಹಾಗೂ ಕೋಕಿಲಾ ಅವರು ರೂಮಿನ ಒಳಗಡೆ ಹೋಗಿ ಲೈಟ್ ಆನ್ ಮಾಡಿದರು. ಒಂದೇ ಸಮ ರೂಮೆಲ್ಲ ಬೆಳಕು ಹರಡಿದಾಗ ಅನನ್ಯ ನಿಧಾನಕ್ಕೆ ಕಣ್ಣು ತೆಗೆದಳು. ಆಗ ಅವಳ ಕಣ್ಣ ಮುಂದೆ ಅವಳ ಅಪ್ಪ ಅಮ್ಮ ಇದ್ದಿದ್ದು ನೋಡಿ ಗಾಬರಿಯಾಗಿ ಎದ್ದು ಕುಳಿತುಕೊಂಡಳು. ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ, ಖುಷಿ ಖುಷಿಯಾಗಿರು ಕಂದ ಅಂತ ಹೇಳಿ ಅವಳ ತಲೆ ನೆವರಿಸಿದರು ಆಕಾಶ್. ಹುಟ್ಟುಹಬ್ಬದ ಶುಭಾಶಯಗಳು ಅನನ್ಯ ಎಂದು ಕೋಕಿಲಾ ಅವರು ಅಂದಾಗ ಅನನ್ಯ ಇಬ್ಬರಿಗೂ thanks ಅಪ್ಪ ಅಮ್ಮ ಅಂತ ಹೇಳಿ ಇಬ್ಬರನ್ನೂ ತಬ್ಬಿಕೊಂಡಳು. ಆಗ ಒಳಗಡೆ ಬಂದ ಸಿರಿ, ಮೇಡಮ್ ನಾವು ಇದ್ದೀವಿ, ಸ್ವಲ್ಪ ಈ ಕಡೆನೂ ನೋಡು ಅಂದಳು. ಅನನ್ಯ ಶಾಕ್ನಲ್ಲಿ, ಸಿರಿ ನೀನು ಇಲ್ಲಿ ಇಷ್ಟೊತ್ತಿನಲ್ಲಿ ಹೇಗೆ ಬಂದೆ, ಒಬ್ಳೇ ಬಂದಾ ಅಂತ ಒಂದೇ ಸಮನೆ ಪ್ರಶ್ನೆ ಕೇಳುತ್ತಾ ಇದ್ದಾಗ ಸಿರಿ ಅವಳನ್ನು ತಬ್ಬಿಕೊಂಡು happy happy birthday Ananya dear ಅಂದಳು. ಅನನ್ಯ thanks ಸಿರಿ ಎಂದು, ನಿಂಗೆ ಹೇಗೆ ಗೊತ್ತು ಇವತ್ತು ನನ್ನ ಬರ್ತ್ಡೇ ಅಂತ, ನಾನು ಯಾವತ್ತೂ ಹೇಳಿರ್ಲಿಲ್ವಲ್ಲ ಅಂತ ಕೇಳಿದಳು. ಆಗ ಸಿರಿ, ಹೋ ನೀನು ಹೇಳ್ದೇ ಇದ್ದರೆ ನಮಗೆ ಗೊತ್ತಾಗಲ್ಲ ಅಂದ್ಕೊಂಡಿದೀಯ ನೀನು, ಅಷ್ಟೆಲ್ಲ ಇಲ್ಲಮ್ಮ, ನಾನು ಎಲ್ಲ ತಿಳ್ಕೊಂಡಿದ್ದೀನಿ ನಿನ್ ಬಗ್ಗೆ ಅಂದಳು. ಆಗ ಅನನ್ಯ, ಅದು ಸರಿ, ಇಷ್ಟೊತ್ತಿನಲ್ಲಿ ಒಬ್ಳೇ ಬಂದ್ಯಾ ಅಂತ ಕೇಳಿದಳು. ಇಲ್ಲ, ಅಣ್ಣನು ಬಂದಿದ್ದಾನೆ ನೋಡು ಅಂತ ಬಾಗಿಲ ಕಡೆ ತೋರಿಸಿದಳು ಸಿರಿ. ಇದುವರೆಗೂ ಬಾಗಿಲ ಬಳಿ ನಿಂತುಕೊಂಡು ಇವರನ್ನ ನೋಡುತ್ತಾ ನಿಂತಿದ್ದ ಸಾಗರ್ ಮುಂದೆ ಬಂದು, many more happy returns of the day Ananya ಅಂದನು ಕೈ ಕುಲುಕುತ್ತಾ. ಅನನ್ಯ thank you ಅಂದಳು. ಆಗ ಸಿರಿ, ಅನನ್ಯ ಸರಿ ಬಾ, ನಿಂಗೆ ಒಂದು ಸರ್ಪ್ರೈಸ್ ಇದೆ ಅಂತ ಕೈ ಹಿಡಿದಳು. ಆಗ ಅನನ್ಯ, ಎಲ್ಲಿಗೆ ಸಿರಿ ಇಷ್ಟೊತ್ನಲ್ಲಿ, ಬೆಳಗ್ಗೆ ಕೊಟ್ರೆ ಆಗಲ್ವಾ ಎಂದಳು. ಆದರೂ ಸಿರಿ ಪಟ್ಟು ಬಿಡದೆ ಆಕಾಶ್ ಹಾಗೂ ಕೋಕಿಲ ಅವರಿಗೆ ಹೇಳಿ ಸಾಗರ್ ಜೊತೆ ಅವಳ ಮನೆಗೆ ಕರೆದುಕೊಂಡು ಹೋದಳು. ಇವರು ಬಂದ ಸದ್ದಿಗೆ ಸಿರಿ ಹಾಗೂ ಸಾಗರ್ ಫ್ರೆಂಡ್ಸ್ ಎಲ್ಲರೂ ಅವಿತುಕೊಂಡರು. ಮನೆ ಒಳಗಡೆ ಬಂದಾಗ ವಿಶ್ವನಾಥ್ ಹಾಗೂ ಮಾಲಿನಿಯವರು ಅನನ್ಯಾಗೆ ವಿಶ್ ಮಾಡಿ ನೀವು ಮುಂದುವರಿಸಿ ಅಂತ ಹೇಳಿ ಅವರು ಮಲಗಲು ಹೋದರು. ಆಗ ಸಿರಿ, ಬಾ ಅನನ್ಯ ಅನ್ನುತ್ತಾ ಅವಳ ಕೈ ಹಿಡಿದುಕೊಂಡು ಟೆರೆಸ್ ಮೇಲೆ ಕರೆದುಕೊಂಡು ಬಂದಳು. ಅಲ್ಲಿ ಎಲ್ಲ ಕಡೆ ಕತ್ತಲು ಆವರಿಸಿತ್ತು. ಸಿರಿ ಅನನ್ಯ ಕೈ ಬಿಟ್ಟು ಮುಂದೆ ಹೋಗು ಅಂದಳು. ಅನನ್ಯ ಭಯ ಪಡುತ್ತಾ ಒಂದು ಹೆಜ್ಜೆ ಮುಂದೆ ಇಟ್ಟಾಗ ಅಲ್ಲಿ ಎಲ್ಲ ಲೈಟ್ ಒಂದೇ ಬಾರಿ ಆನ್ ಆದವು. ಅಲ್ಲಿ ಎಲ್ಲ ಹೇಗಿತ್ತು ಅಂದ್ರೆ ಯಾವ ಕಡೆ ನೋಡಿದರೋ ಕೆಂಪು ಹಾಗೂ ಬಿಳಿ ಬಣ್ಣದ ಬಲೂನ್ ಇದ್ದವು. ಅದರ ಮಧ್ಯೆ ಡಾಲ್ ಥರ ಇರುವ ಒಂದು ಕೇಕ್, ಅಕ್ಕಪಕ್ಕ ಎಲ್ಲ ಲೈಟ್ಸ್. ಇದೆಲ್ಲ ನೋಡುತ್ತಾ ಅನನ್ಯ ಹಾಗೇ ನಿಂತು ಬಿಟ್ಟಳು. ಸಿರಿ ಅವಳನ್ನು ಎಚ್ಚರಿಸಿ, ಅನನ್ಯ ಕೇಕ್ ಮುಂದೆ ನಿಲ್ಲು ಅಂತ ಹೇಳಿ ಅವಳ ಕಣ್ಣನ್ನು ಇವಳ ಎರಡೂ ಕೈಗಳಿಂದ ಮುಚ್ಚಿದಳು. ಆಗ ಅವಳ ಮುಂದೆ ಉಳಿದ ಎಲ್ಲರೂ ಬಂದು ಒಟ್ಟಿಗೆ ಅವಳಿಗೆ ವಿಶ್ ಮಾಡಿದರು. ಆಗ ಸಿರಿ ಅವಳ ಕೈ ಹಿಂದೆ ತೆಗೆದಳು. ಮುಂದೆ ನಿಂತಿರುವ ಎಲ್ಲರನ್ನೂ ಕಂಡು ಅವಳಿಗೆ ತುಂಬಾನೇ ಖುಷಿಯಾಯಿತು. ನೀವೆಲ್ಲ ಏನು ಇಲ್ಲಿ ಅಂತ ತುಂಬಾನೇ ಖುಷಿಯಿಂದ ಕೇಳುತ್ತಿದ್ದಾಗ ಪೂಜಾ, ಲೇ ಅನನ್ಯ, ನೀನು ಮತ್ತೆ ಇನ್ವೆಸ್ಟಿಗೇಷನ್ ಮಾಡುವಂತೆ, ಈಗ ಕೇಕ್ ಕಟ್ ಮಾಡೆ ಪ್ಲೀಸ್, ಹಸಿವು ಆಗ್ತಿದೆ ಅಂದಾಗ ಎಲ್ಲರೂ ನಕ್ಕರು. ಅನನ್ಯ ಬಲೂನ್ ಮಧ್ಯೆ ಕೂತು ಕೇಕ್ ಕಟ್ ಮಾಡಿ ಎಲ್ಲರಿಗೂ ತಿನ್ನಿಸಿದಳು. ಕೇಕ್ ಕಟ್ ಮಾಡಿ ಆದ ಮೇಲೆ ಸುಶಾಂತ್ ಒಂದು ಗಿಫ್ಟ್ ಕೊಟ್ಟನು. ಅದರಲ್ಲಿ ಒಂದು ಅಂದವಾದ ಗೊಂಬೆ ಇತ್ತು. ಅದಕ್ಕೆ ಅನನ್ಯ thanks Sushant ಅಂದಳು. ಆಗ ರಾಜು ಮತ್ತೆ ಸಾಕೇತ್ ಕೂಡ ತಾವು ತಂದ ಚಾಕ್ಲೇಟ್ ಅನ್ನು ಕೊಟ್ಟು ಅವಳಿಗೆ ಮತ್ತೊಮ್ಮೆ ವಿಶ್ ಮಾಡಿದರು. ಅಲ್ಲೇ ಸ್ವಲ್ಪ ಹೊತ್ತು ಕೂತು ಹರಟೆ ಹೊಡೆದು ಎಲ್ಲರೂ ಅವರ ರೂಮಿಗೆ ಮಲಗಲು ಹೋದರು. ಎಲ್ಲರೂ ಹೋಗುವವರೆಗೂ ಸಾಗರ್ ಅಲ್ಲೇ ಇದ್ದು ಹಿಂದೆ ಹೋಗುತ್ತಿದ್ದ ಅನನ್ಯಾಳನ್ನು ಕರೆದು ಗಿಫ್ಟ್ ಒಂದನ್ನು ಕೊಟ್ಟು ಮತ್ತೊಮ್ಮೆ ವಿಶ್ ಮಾಡಿದನು. Thanks Sagar, ಆಗಲೇ ಕೊಡಬಹುದಿತ್ತು ಅಲ್ವಾ ಅಂತ ಕೇಳಿದಾಗ, ಅದು ರೂಮಲ್ಲಿ ಮರೆತು ಬಂದಿದ್ದೆ ಅನನ್ಯ ಅಂತ ಏನೋ ಒಂದು ಹೇಳಿ ನಗಾಡಿದನು. ಸಾಗರ್ ಕೊಟ್ಟ ಗಿಫ್ಟ್ ಓಪನ್ ಮಾಡಿ ಅದನ್ನು ನೋಡಿ ಶಾಕ್ ಆದಳು. ಅದರಲ್ಲಿ ಅವಳಿಗೆ ಒಪ್ಪುವಂತಹ ಪಿಂಕ್ ಕಲರ್ ಲಾಂಗ್ ಗೌನ್ ಇತ್ತು.
ಅದು ಅವಳ ಸೈಜ್ಗೆ ಕರೆಕ್ಟ್ ಆಗಿತ್ತು. ಸಾಗರ್ ಪ್ಲೀಸ್, ಯಾಕೆ ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ಕೊಟ್ಟಿದ್ದು? ನನಗೆ ಪ್ಲೀಸ್ ಬೇಡ ಇದು ಅಂದಳು ಅನನ್ಯ. ಪ್ಲೀಸ್ ಅನನ್ಯ ತಗೊಳ್ಳಿ, ಅವರೆಲ್ಲ ಕೊಟ್ಟಾಗ ತಗೊಂಡ್ರಿ ಅಲ್ವಾ ಅಂತ ಕೇಳಿಕೊಂಡನು. ಅದು ಆಗಲ್ಲ ಸಾಗರ್, ಅವರೆಲ್ಲ ಕೊಟ್ಟಿದ್ದು ಪ್ರೀತಿಯಿಂದ, ನಾನ್ ಬೇಡ ಅಂದ್ರೆ ಬೇಜಾರಾಗ್ತಾರೆ. ಅದು ಅಲ್ಲದೆ ಅವರು ಇಷ್ಟೆಲ್ಲ ಕಾಸ್ಟ್ಲಿದ್ದು ಕೊಡ್ಲಿಲ್ಲ ಅಲ್ವಾ ಅಂದಳು. ಅದಕ್ಕೆ ಸಾಗರ್, ಮತ್ತೆ ನಾನೇ ಪ್ರೀತಿಯಿಂದ ಕೊಡ್ತಿಲ್ವಾ? ಪ್ಲೀಸ್ ತಗೊಳ್ಳಿ ಅನನ್ಯ, ಇನ್ನೊಂದು ಬಾರಿ ಈ ಥರ ಕೊಡಲ್ಲ ಪ್ಲೀಸ್ ಅಂದನು. ಸರಿ ಸಾಗರ್, ಇನ್ನೊಂದು ಬಾರಿ ಇಷ್ಟು ಕಾಸ್ಟ್ಲಿದು ಕೊಡಬೇಡಿ ಅಂತ ಹೇಳಿ, ಅದು ಸರಿ, ನೀವು ನನಗೆ ಹೇಗೆ ಕರೆಕ್ಟ್ ಸೈಜ್ನ ತಂದ್ರಿ ಅಂತ ಮರುಪ್ರಶ್ನೆ ಮಾಡಿದಳು. ಸಾಗರ್ ತಡಬಡಿಸುತ್ತಾ, ಅದು ಸಿರಿ ಸೆಲೆಕ್ಟ್ ಮಾಡಿದ್ದು ಅಂತೇಳಿದ್ದೆನು. ಅಂದ್ರೆ ಅವಳಿಗೆ ಗೊತ್ತಿದ್ದೇ ತಗೊಂಡ್ ಬಂದ್ಲಾ? ಇರು ಮಾಡ್ತೀನಿ ಅವಳಿಗೆ ಅಂತ ಹೊರಟಾಗ ಅವಳನ್ನು ತಡೆಯುತ್ತಾ, ಪ್ಲೀಸ್ ಸಿರಿನ ಏನು ಕೇಳ್ಬೇಡಿ, ಇನ್ನೊಂದು ಬಾರಿ ಈ ಥರ ಆಗಲ್ಲ ಅಂತ ಹೇಳಿದನು. ಹೀಗೆ ಮಾತಾಡುತ್ತಾ ಇದ್ದರು ಇಬ್ಬರು. ಆಗ ಸಾಗರ್ ಅವನ ಪ್ರೀತಿಯ ವಿಷಯವನ್ನು ಹೇಳಲು ಇದೇ ಒಳ್ಳೆ ಸಂದರ್ಭ ಅಂದುಕೊಂಡು ಹೇಳಲು ಮುಂದಾದನು. ಅನನ್ಯ, ನಾನು ನಿನಗೆ ಒಂದು ವಿಷಯ ಹೇಳಬೇಕು ಎಂದನು. ಹೇಳಿ ಸಾಗರ್ ಎಂದಳು ಅನನ್ಯ. ಅದು ಅದು ಅಂತ ತಡಬಡಿಸುತ್ತಿದ್ದಾಗ ಸಿರಿಗೆ ಏನೂ ಗೊತ್ತಿರದ ಕಾರಣ ಅನನ್ಯಾಳನ್ನು ಹುಡುಕಿಕೊಂಡು ಟೆರೆಸ್ ಮೇಲೆ ಬರುತ್ತಾಳೆ. ಅನನ್ಯ, ಏನ್ ಮಾಡ್ತಾ ಇದೀಯಾ? ಬಾರೆ ತಾಯಿ ಮಲ್ಗೋಣ, ಲೇಟ್ ಆಯ್ತು, ಆ ಕಪಿ ಪೂಜಾನ ಹಿಡಿಯಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಅನನ್ಯ, ಸರಿ ಸಿರಿ ಬರ್ತೀನಿ ಅಂತ ಹೇಳಿ ಸಾಗರ್ ಕಡೆ ತಿರುಗಿ, ಸಾಗರ್ ಹೇಳಿ, ಏನು ಹೇಳ್ಬೇಕು ಅಂದ್ರಲ್ಲ ಅಂತ ಕೇಳುತ್ತಾಳೆ. ಸಾಗರ್ ಹಣೆ ಉಜ್ಜುತ್ತಾ ಸಿರಿನ ಮನಸ್ಸಲ್ಲೇ ಚೆನ್ನಾಗಿ ಬೈದುಕೊಂಡು, ಇವಳಜ್ಜಿ ಇನ್ ಸ್ವಲ್ಪ ಹೊತ್ತು ಬಿಟ್ಟು ಬಂದಿದ್ರೆ ಏನಾಗ್ತಿತ್ತು ಇವಳಿಗೆ ಅಂತ ಅಂದುಕೊಂಡು, ಹಾ ಅದು ಏನಿಲ್ಲ Ananya, once again many more happy returns of the day ಅಂತ ಮತ್ತೊಮ್ಮೆ ವಿಶ್ ಮಾಡಿ ಸಿರಿ ಕಡೆ ಗುರಾಯಿಸಿ ನೋಡಿ ಅಲ್ಲಿಂದ ಅವನ ರೂಮ್ಗೆ ಹೋಗುತ್ತಾನೆ. ಇತ್ತ ಸಿರಿ, ಇವನ್ಯಾಕೆ ನನ್ನ ಹೀಗೆ ಗುರಾಯಿಸಿ ನೋಡ್ತಾ ಇದ್ದಾನೆ ಅಂತ ಯೋಚನೆ ಮಾಡುತ್ತಾ ನಿಂತಿರುವವಳನ್ನು ಅನನ್ಯ ಭುಜ ತಟ್ಟಿ ಹೋಗೋಣ ಬಾ ಅಂತ ಹೇಳಿ ಅಲ್ಲಿಂದ ಕರೆದುಕೊಂಡು ಹೋಗುತ್ತಾಳೆ. ರೂಮ್ಗೆ ಹೋದ ನಂತರ ಪೂಜಾ ಅನನ್ಯಾಳನ್ನು ತರಾಟೆಗೆ ತೆಗೆದುಕೊಂಡು ಸ್ವಲ್ಪ ಹೊತ್ತು ಹರಟೆ ಹೊಡೆದು ನಂತರ ಮಲಗುತ್ತಾರೆ. ಮಾರನೇ ದಿನ ಕಾಲೇಜಲ್ಲಿ ಕೂಡ ಕ್ಯಾಂಟೀನಲ್ಲಿ ಇನ್ನೊಂದು ಬಾರಿ ಕೇಕ್ ಕಟ್ ಮಾಡಿಸುತ್ತಾರೆ. ಈ ಬಾರಿ ಅವರ ಎಲ್ಲ ಸಹಪಾಠಿಗಳೂ ಹಾಜರಿರುತ್ತಾರೆ. ಹೀಗೆ ದಿನ ಹುರುಳುತ್ತಿತ್ತು. ಸಾಗರ್ ಎಲ್ಲ ವಿಷಯ ಸಿರಿ ಹಾಗೂ ಅವನ ಗೆಳೆಯರ ಹತ್ತಿರ ಹೇಳಿರುತ್ತಾನೆ. ಅವರು ಸಮಾಧಾನ ಮಾಡಿ ಇನ್ನೊಂದು ಬಾರಿ ಯಾವಾಗಾದರೂ ಹೇಳು ಅಂತೇಳುತ್ತಾರೆ. ಒಂದು ದಿನ ಅನನ್ಯ ಕಾಲೇಜಿಂದ ಬೇಗ ಮನೆಗೆ ಹೋಗುತ್ತಾಳೆ. ಅವಳ ಗೆಳತಿಯರು ಕಾರಣ ಕೇಳಿದ್ದಕ್ಕೆ ನಮ್ಮ ಮನೆಗೆ ಗೆಸ್ಟ್ ಒಬ್ಬರು ಬರ್ತಾ ಇದ್ದಾರೆ ಅಂತ ತುಂಬಾ ಖುಷಿಯಿಂದ ಹೇಳ್ತಾಳೆ. ಅಂದು ಕಾಲೇಜಿಗೆ ಬಂದಾಗಿನಿಂದಾನೋ ತುಂಬಾನೇ ಖುಷಿಯಿಂದಾನೇ ಇರುತ್ತಾಳೆ. ಇದರಿಂದ ಸಿರಿಗೆ ಸ್ವಲ್ಪ ಬೇಜಾರಾದ್ರೂ ತೋರಿಸಿಕೊಳ್ಳದೆ ನಗುಮುಖದಿಂದಲೇ ಮಾತಾಡುತ್ತಾಳೆ. ಅವಳಿಗೆ ಬೇಜಾರೇನಕ್ಕೆ ಅಂದ್ರೆ, ಅನನ್ಯ ಅತ್ತೆ ಮಗ ಏನಾದ್ರೂ ಬರ್ತಾ ಇದ್ದಾನಾ, ಇವಳಾಕೆ ಎಷ್ಟು ಖುಷಿಯಿಂದ ಇದ್ದಾಳೆ. ಮೇಲೆ ದೇವರಿಗೆ ಕೈ ಮುಗಿಯುತ್ತಾ, ಅಪ್ಪ ದೇವರೇ, ನಾನು ಅಂದ್ಕೊಂಡ ಹಾಗೆ ಆಗದೇ ಇರಲಿ, ನನ್ನ ಅಣ್ಣ ಇವಳ ಮೇಲೆ ಪ್ರಾಣಾನೇ ಇಟ್ಟಿದ್ದಾನೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿರುತ್ತಾಳೆ. ಕಾಲೇಜಿನಿಂದ ಬೇಗ ಮನೆಗೆ ಬಂದ ಅನನ್ಯ ಮೊದಲು ಅಡುಗೆ ಮನೆಗೆ ಹೋಗಿ ಕೋಕಿಲ ಅವರನ್ನು, ಅಮ್ಮ ಎಲ್ಲವನು ಅಂತ ಕೇಳ್ತಾಳೆ. ಆಗ ಕೋಕಿಲ ಅವರು, ಯಾರು ಅನನ್ಯ ಅಂತ ಕೇಳುತ್ತಾರೆ. ಅಮ್ಮ ಸಾಕು ನಿಮ್ಮ ಸರ್ಪ್ರೈಸ್, ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದೀರಾ? ಅಷ್ಟೆಲ್ಲ ಸೀನಿಲ್ಲ, ನನಗೆ ಎಲ್ಲ ಗೊತ್ತು, ಹೇಳಮ್ಮ ಎಲ್ಲವನು ಅಂತ ಒಂದೇ ಸಮನೆ ಕೇಳುತ್ತಾಳೆ. ಆಗ ಕೋಕಿಲ ಅವರು, ನಿಂಗೆ ಹೇಗೆ ಗೊತ್ತು ಅವನು ಬರ್ತಾ ಇದ್ದಾನೆ ಅಂತ? ಅವನು ಸರ್ಪ್ರೈಸ್ ಇರ್ಲಿ ಅಂತ ಇದ್ದ, ಅವನೇ ಹೇಳ್ಬಿಟ್ಟು ಮತ್ತೆ ನಮ್ಮತ್ರ ಯಾಕೆ ಹಾಗೆ ಹೇಳ್ದ ಅಂತ ಬೈತಾ ಇರ್ತಾರೆ. ಅನನ್ಯ, ಅಮ್ಮ ಕೂಲ್, ಅವನು ನಿನ್ನೆ ವಾಟ್ಸಪ್ಲಿ ಯಾರಿಗೋ ಸೆಂಡ್ ಮಾಡಕ್ಕೆ ಹೋಗಿ ನನಗೆ ಸೆಂಡ್ ಮಾಡಿದ್ದಾನೆ, ಅದು ಏನು ಅಂತ ಗೊತ್ತಾ? ಮಗ, ನಾನು ನಾಳೆ ಕೊಡಗಿಗೆ ಹೋಗ್ತಾ ಇದ್ದೇನೆ, ಅನನ್ಯಾಗೆ ಹೇಳಿಲ್ಲ, ಸರ್ಪ್ರೈಸ್ ಕೊಡ್ತೀನಿ ಹೋಗಿ ಅಂತ ಹೇಳಿ ನಗುತ್ತಿರುತ್ತಾಳೆ. ಆಗ ಕೋಕಿಲ, ಹೋ ಈಗ ನಾನೇನೋ ಬೇಕು ಅಂತ ಹೇಳಿದ್ದಾನೆ ಅಂತ ಅನ್ಕೊಂಡೆ. ಅಮ್ಮ ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ಅವನಿಗೂ ಗೊತ್ತಿಲ್ಲ ಅವನು ಬರ್ತಾ ಇದ್ದಾನೆ ಅನ್ನೋ ವಿಷಯ ನನಗೆ ಗೊತ್ತು ಅಂತ. ಅದೇನು ಎಂದರು ಕೋಕಿಲ. ಅಮ್ಮ, ಅವನು ಮೆಸೇಜ್ ಸೆಂಡ್ ಮಾಡಿದ ತಕ್ಷಣ ಡಿಲೀಟ್ ಮಾಡಿದ್ದಾನೆ, ಅವನಿಗೆ ಗೊತ್ತಿಲ್ಲ ನಾನು ಆಲ್ರೆಡಿ ನೋಡಾಗಿದೆ ಅಂತ ಹೇಳಿ ಜೋರಾಗಿ ನಗುತ್ತಿರುತ್ತಾಳೆ. ಆಗ ಕೋಕಿಲ ಅವಳ ತಲೆ ಮೇಲೆ ಮುಟುಕಿ, ಸರಿ ಹೋಗು, ಫ್ರೆಶ್ ಆಗು, ಅವನು ಇನ್ನೂ ಬಂದಿಲ್ಲ, ನಿಮ್ಮಪ್ಪ ಕರೆದುಕೊಂಡು ಬರಕ್ಕೆ ಅಂತ ಹೋಗಿದ್ದಾರೆ ಎಂದು ಹೇಳುತ್ತಾರೆ. ಅನನ್ಯ, ಸರಿ ಅಮ್ಮ, ನಾನು ರೂಮಲ್ಲಿ ಇರ್ತೀನಿ ಅಂತ ಹೇಳಿ ಅವಳ ರೂಮ್ಗೆ ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಆಕಾಶ್ ಅವರು ಒಬ್ಬ ಯುವಕನ ಜೊತೆ ಮನೆಗೆ ಬರುತ್ತಾರೆ. ಬಂದ ತಕ್ಷಣ ಅನನ್ಯ ಅಂತ ಕೂಗುತ್ತಾ ಒಳಗಡೆ ಬರುತ್ತಾನೆ. ಅದನ್ನು ಕಂಡ ಕೋಕಿಲ ಅವರು ಅವನ ಬಳಿ ಹೋಗಿ ಖುಷಿಯಿಂದ, ಅಜ್ಜು ಹೇಗಿದೆಯೋ ಅಂತ ಹೇಳಿ ತಬ್ಬಿಕೊಳ್ಳುತ್ತಾರೆ. ಅಜ್ಜು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳಿ ಅನನ್ಯ ಎಲ್ಲಿ ಅಂತ ಕೇಳುತ್ತಾರೆ. ಅದನ್ನು ಕಂಡ ಕೋಕಿಲ ಅವರು, ಅಲ್ಲೋ ನಾನೊಬ್ಳು ಇದೀನಿ ಅಂತ ನೋಡ್ದೆ, ಬರೀ ಅನನ್ಯ ಅನನ್ಯ ಅಂತ ಇದೆಯಲ್ಲ ಅಂತ ಹೇಳಿ ನಗುತ್ತಾ, ಸರಿ ಕರಿತೀನಿ ಇರು ಅಂತ ಹೇಳಿ ಅನನ್ಯಳನ್ನು ಕೂಗುತ್ತಾರೆ. ಅನನ್ಯ ಬಂದು ಯುವಕನನ್ನು ನೋಡಿ ಖುಷಿಗೊಂಡರೂ ತೋರಿಸಿಕೊಳ್ಳದೆ, ಅಮ್ಮ ಯಾರಿವರು ಅಂತ ಕೇಳುತ್ತಾಳೆ. ಆಗ ಆ ಯುವಕ, ಲೇ ಅನನ್ಯ ಸಾಕು ಡವ್ ಮಾಡಿದ್ದು ಅಂತ ಹೇಳಿ, ಹೇಗಿದೀಯ ಪುಟ್ಟ ಅಂತ ಕೇಳುತ್ತಾನೆ. ಚೆನ್ನಾಗಿದ್ದೀನಿ ಅಜ್ಜು, ನೀನು ಅಂತ ಕೇಳುತ್ತಾಳೆ. ಅಜ್ಜು ಅಲಿಯಾಸ್ ಅರ್ಜುನ್ ಸಿರಿ ಅಂದುಕೊಂಡ ಹಾಗೆ ಅನನ್ಯ ಅತ್ತೆ ಮಗ ಆಗಿರಲ್ಲ, ಅರ್ಜುನ್ ಅನನ್ಯಾಳ ಅಚ್ಚುಮೆಚ್ಚಿನ ಅಣ್ಣ ಆಗಿರುತ್ತಾನೆ. ಆಕಾಶ್ ಅವರ ಅಣ್ಣ ವೀರೇಶ್ ಹಾಗೂ ಅತ್ತಿಗೆ ಲಕ್ಷ್ಮಿ ಅವರ ಏಕೈಕ ಪುತ್ರನಾಗಿರುತ್ತಾನೆ. ಮನೆಯಲ್ಲಿ ಒಬ್ಬ ಮಗ, ಒಬ್ಬಳೇ ಮಗಳು ಅಂತ ನಮ್ಮ ಅನನ್ಯ ಹಾಗೂ ಅಜ್ಜು ಮನೆಯಲ್ಲಿ ಎಲ್ಲರಿಗೂ ತುಂಬಾ ಮುದ್ದು.
ವೀರೇಶ್ ಅವರು ಅವರದೇ ಆದ ಸ್ವಂತ ಕಂಪನಿ ಒಂದು ನಡೆಸ್ತಾ ಇರ್ತಾರೆ. ಹ್ಮ್ ಇಷ್ಟು ಅಜ್ಜು ಬಗ್ಗೆ ಇಂಟ್ರೊಡಕ್ಷನ್. ಈಗ ಕತೆಗೆ ಬರ್ತೀನಿ. ಅಜ್ಜು, ಚೆನ್ನಾಗಿದ್ದೀನಿ ಪುಟ್ಟ ಎಂದನು. ಆಗ ಅನನ್ಯ, ಹೇ ಹೋಗೋ, ನೀನ್ ನನ್ ಮಾತಾಡ್ಬೇಡ, ನನ್ನ ಬರ್ತ್ಡೇಗೆ ಬರ್ತೀನಿ ಅಂತ ಹೇಳಿ ಬರ್ಲೇ ಇಲ್ಲ ಅಂತ ಮುಖ ಊದಿಸಿಕೊಂಡು ನಿಲ್ಲುತ್ತಾಳೆ. ಆಗ ಅಜ್ಜು, ಆಗಲ್ಲ ಪುಟ್ಟ, ಹೇಳಿದ್ನಲ್ಲ ಆವತ್ತೇ ವರ್ಕ್ ತುಂಬ ಇದೆ ಅಂತ, ಈಗ ನೋಡು ನನ್ನ ಪುಟ್ಟಿನ ನೋಡೋಣ ಅಂತ ನಿನಗೆ ಹೇಳ್ದೆ ಬಂದೆ ಅಂತ ಖುಷಿಯಿಂದ ಹೇಳುತ್ತಾನೆ. ಅನನ್ಯ ಜೋರಾಗಿ ನಗುತ್ತಾ, ನಿನ್ ತಲೆ, ನೀನು ಡಿಲೀಟ್ ಮಾಡಿದ್ದಲ್ಲ ಮೆಸೇಜ್, ಅದಕ್ಕೂ ಮುಂಚೆ ನಾನು ಓದಿದ್ದೆ. ನೀನ್ ಅನ್ಕೊಂಡ ಹಾಗೆ ಸರ್ಪ್ರೈಸ್ ಏನಿಲ್ಲ. ಅಪ್ಪ ಅಮ್ಮ ಎಷ್ಟು ಸೀಕ್ರೆಟ್ ಮೇಂಟೈನ್ ಮಾಡಿದ್ದಾರೆ ಗೊತ್ತಾ? ನಾನು ಅವರಿಗೆ ಹೇಳ್ದೆ ಇವತ್ತು ಬೇಗ ಬಂದೆ ಕಾಲೇಜಿಂದ ಅಂತ ಹೇಳ್ತಾಳೆ. ಅಜ್ಜು ಸಪ್ಪೆ ಮೊರೆ ಹಾಕುತ್ತಾ, ಅಯ್ಯೋ ಎಲ್ಲ ವೇಸ್ಟ್ ಅಂದನು. ಆಗ ಕೋಕಿಲ ಅವರು, ಸರಿ ಸರಿ ಮತ್ತೆ ಮಾತಾಡುವಿರಂತೆ ಅಜ್ಜು, ನೀನು ಹೋಗಿ ಫ್ರೆಶ್ ಆಗಿ ಬಾ, ತಿಂಡಿ ಕೊಡ್ತೀನಿ ಅಂತ ಹೇಳಿ ಅವನಿಗೆ ರೂಮ್ ತೋರಿಸಲು ಅನನ್ಯಾಗೆ ಹೇಳಿದರು. ಸ್ವಲ್ಪ ಸಮಯದ ನಂತರ ಎಲ್ಲರೂ ಕುಳಿತು ತಿಂಡಿ ತಿನ್ನುತ್ತಾ ಮಾತಾಡುವಾಗ ಅನನ್ಯ, ಅಜ್ಜು ದೊಡ್ಡಮ್ಮ ದೊಡ್ಡಪ್ಪನೂ ಕರೆದುಕೊಂಡು ಬರೋದಲ್ವಾ, ಎಷ್ಟು ದಿನ ಆಯ್ತು ಗೊತ್ತಾ ನಾನು ಅಮ್ಮನ ನೋಡಿ ಅಂದಳು. ಹ್ಞೂ ಅಜ್ಜು, ಅಕ್ಕ ಬಾವ ಬಂದಿದ್ರೆ ಚೆನ್ನಾಗಿರ್ತಿತ್ತು ಎಂದರು ಕೋಕಿಲ. ಆಗ ಅಜ್ಜು, ಚಿಕ್ಕಮ್ಮ ನಿಮ್ಗೆ ಗೊತ್ತಲ್ವಾ ನಿಮ್ ಭಾವ ಬಗ್ಗೆ, ನಾನೇನು ಹೊಸ್ದಾಗಿ ಹೇಳೋ ಹಾಗಿಲ್ಲ, ಅವ್ರಿಗೆ ಬರೀ ಕಂಪನಿದೇ ಟೆನ್ಷನ್, ನಾನು ನೋಡ್ಕೊಂಡಿರ್ತೀನಿ, ನೀವು ಆರಾಮಾಗಿರಿ ಅಂದ್ರೂ ಕೇಳಲ್ಲ. ಇನ್ನು ನಿಮ್ಮಕ್ಕ ಹೇಳೋದೇ ಬೇಡ, ಒಳ್ಳೆ ಮಾಡ್ರನ್ ಸೀತೆ ಥರ ಆಡ್ತಾರೆ. ನಿಮ್ಮಪ್ಪ ಎಲ್ಲಿದ್ರೆ ಅಲ್ಲೇ ನಾನು, ನಾನು ಬಂದರೆ ನಿಮ್ಮಪ್ಪನಿಗೆ ಊಟಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ಅದು ನಿಜ ಬಿಡು ಅಜ್ಜು, ಬಾವಾಗೆ ಬೇರೆ ಊಟ ಇಡ್ಸಲ್ಲ, ಅನನ್ಯಾಗೆ ಎಕ್ಸಾಮ್ ಮುಗಿದ್ಮೇಲೆ ನಾವೇ ಬರ್ತೀವಿ ಅಂತ ಹೇಳಿದರು ಕೋಕಿಲ. ಹೀಗೆ ಮಾತಾಡುತ್ತಾ ಆ ದಿನ ಕಳೆದರು. ಮರುದಿನ ತಿಂಡಿ ತಿನ್ನುವಾಗ ಅಜ್ಜು, ಅನನ್ಯ ಬೇಗ ಬಾ ಕಾಲೇಜಿಂದ, ಇಲ್ಲೇ ಹತ್ತಿರದಲ್ಲಿ ನನ್ನ ಫ್ರೆಂಡ್ ಮನೆ ಇದೆ, ಹೋಗಿ ಬರೋಣ ಆಯ್ತಾ ಅಂದನು. ನಿಂಗೆ ಇಲ್ಲಿ ಯಾರೋ ಫ್ರೆಂಡ್, ಅದು ನನಗೆ ಗೊತ್ತಿಲ್ದೆ ಅಂತ ಕೇಳಿದಳು ಅನನ್ಯ. ಸಂಜೆ ನನ್ನ ಜೊತೆ ಬಾರೆ, ನಿನಗೆ ಗೊತ್ತಾಗುತ್ತೆ. ಸರಿ ಅಜ್ಜೋ, ಬೇಗ ಬರ್ತೀನಿ ಅಂತ ಎಲ್ಲರಿಗೂ ಬಾಯ್ ಹೇಳಿ ಸಿರಿ ಕಾಯುತ್ತಿದ್ದರಿಂದ ಸಿರಿ ಜೊತೆ ಕಾಲೇಜ್ಗೆ ಹೊರಟಳು. ಮಧ್ಯದಲ್ಲಿ ಸಿರಿ, ಯಾರು ಅನನ್ಯ ನಿಮ್ಮ ಮನೆಗೆ ಗೆಸ್ಟ್ ಬಂದಿರೋದು ಅಂತ ಕೇಳಿದಾಗ ಅವಳು ಅರ್ಜುನ್ ಬಗ್ಗೆ ಎಲ್ಲ ಹೇಳಿದಳು. ಇದನ್ನು ಕೇಳಿಸಿಕೊಂಡ ಸಿರಿ ಭಾರವಾದ ನಿಟ್ಟುಸಿರು ಬಿಟ್ಟು, ಹಬ್ಬ ಸದ್ಯ ನಾನು ಅಂದ್ಕೊಂಡ ಹಾಗೆ ಆಗ್ಲಿಲ್ಲ. ಅಣ್ಣ ಬೇಗ ಅನನ್ಯಾಗೆ ಪ್ರೀತಿ ವಿಷಯ ಹೇಳಿ ಅವಳು ಒಪ್ಪಿಗೆ ಕೊಟ್ಟರೆ ಸಾಕು. ಅಣ್ಣಾಗೆ ಅನನ್ಯಾಳಂತಹ ಒಳ್ಳೆ ಹುಡುಗಿಯನ್ನು ಹುಡುಕಿ ತರಲು ಸಾಧ್ಯನೇ ಇಲ್ಲ, ಇಬ್ಬರದು ಏಳಿ ಮಾಡಿಸಿದ ಹಾಗೆ ಇರುತ್ತೆ ಜೋಡಿ ಅಂತ ಮನಸ್ಸಿನಲ್ಲಿ ಮಾತಾಡಿಕೊಳ್ಳುತ್ತಿದ್ದಳು. ಕಾಲೇಜ್ ಬಂದರೂ ಸಿರಿ ಹಾಗೇ ಇದ್ದಿದ್ದು ನೋಡಿ ಅನನ್ಯ ಅವಳನ್ನು ಎಚ್ಚರಿಸಿದಳು. ಸಂಜೆ ಮನೆಗೆ ಬಂದಾಗ ಅರ್ಜುನ್ ಆಗಲೇ ರೆಡಿ ಆಗಿ ನಿಂತಿದ್ದನು. ಅದನ್ನು ಕಂಡು ಅಜ್ಜು ಹತ್ತು ನಿಮಿಷ ಬೇಗ ಬರ್ತೀನಿ ಅಂತ ಹೇಳಿ ರೆಡಿ ಆಗಿ ಬಂದು ಕೋಕಿಲ ಅವರು ಕೊಟ್ಟ ತಿಂಡಿ ತಿಂದು ಟೀ ಕುಡಿದು ಅವರಿಗೆ ಹೇಳಿ ಹೊರಟರು.
ಇಷ್ಟಕ್ಕೂ ಆ ಫ್ರೆಂಡ್ ಯಾರು? ಆ ಫ್ರೆಂಡ್ನ ನೋಡಿ ಅನನ್ಯ ಯಾಕೆ ಶಾಕ್ ಆಗಿದ್ದು? ಸಾಗರ್ ಅನನ್ಯಾಗೆ ಪ್ರಪೋಸ್ ಮಾಡ್ತಾನಾ? ಅನನ್ಯ ಆ ಪ್ರಪೋಸ್ನ ಒಪ್ಪುತ್ತಾಳಾ? ಮುಂದೆ ಏನಾಗಲಿದೆ? ಕಾಯ್ದು ನಿರೀಕ್ಷಿಸಿ. ಭಾಗ ಐದು ಮುಂದುವರಿಯುತ್ತದೆ. ಭಾಗ ಐದಿನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.